ನಮಸ್ತೆ ಎಲ್ಲರಿಗೂ. ಇದು ಶನಿವಾರ ಬೆಳಗ್ಗೆ ಬಂದೆ ನಾನು. ಶುಕ್ರವಾರ ನೈಟೇ ಮೈಕೈ ನೋವಿತ್ತು, ಆದರೂ ಶನಿವಾರ ಬೆಳಗ್ಗೆ ಬಂದೆ. ಕೆಲಸ ಮಾಡಿ ಮೈಕೈ ನೋವಿರ್ಬೋದು ಅಂತ ಬಂದೆ. ಆದರೆ ಶನಿವಾರ ಬಂತ ಸ್ವಲ್ಪ ಇಲ್ಲಿ ದೊಡ್ಡ ಗಿಡ ಇಟ್ಟಿದ್ದಕ್ಕೆ ಅಳಿಲು ಕಡಿತಾ ಇದ್ವು ಅಂದಲ್ಲ, ಅದನ್ನು ನಮ್ಮ ಅಳಿಯಂಗೆ ಹೇಳಿ ಆ ಕಡೆದು ಈ ಕಡೆ ಈ ಕಡೆದು ಇಟ್ಟೆ. ಚಿಕ್ಕ ಗಿಡಗಳು ಈ ಸೈಡ್ ಇಟ್ಟು ದೊಡ್ಡ ಗಿಡ ಆ ಕಡೆ ಇಟ್ಟಾಯಿತು. ಆ ಥರ ಮಾಡಿ ಸ್ವಲ್ಪ ಒಂಚೂರು ವಿಡಿಯೋ ಮಾಡಿದೆ. ಮಾಡಿದ ತಕ್ಷಣ ಸ್ವಲ್ಪ ಗಾಳಿಗೆ ಅದಕ್ಕೆ ಅನಿಸುತ್ತೆ, ಮೈಕೈ ನೋವು ಬೇರೆ ಇತ್ತಲ್ವ, ಸರಿ ಜ್ವರ ಬಂದಂಗೆ ಆಯಿತು, ಸ್ವಲ್ಪ ಮೈಕೈ ನೋವು ಜಾಸ್ತಿನೇ ಆಯಿತು ಅಂಥೇಳಿ ನಾನು ಹೋಗ್ಬಿಡ್ತೀನಿ ಕೆಳಗಡೆ, ನೀರು ಹಾಕ್ಬಿಡಿ ಅಂದೆ. ಯಾಕೆಂದರೆ ಎರಡು ಮೂರು ದಿನದಿಂದ ಮಳೆ ಬಂದಿರಲಿಲ್ಲ. ಇದ್ರ ಇದಾದಮೇಲೆ ಮುಂದಿನ ವಿಡಿಯೋಗಳೆಲ್ಲ ನಾನು ಹೋದ ವಾರ ಮಾಡಿರೋ ವಿಡಿಯೋ ನಿಮಗೆ ಶೇರ್ ಆಗ್ತವೆ. ಇದು ನಿನ್ನೆ ಮಾಡಿರೋದು, ಅದಕ್ಕೆ ಫಸ್ಟ್ ಇದು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಇಷ್ಟು ಮಾಡಿದೆ ವಿಡಿಯೋ. ಇಷ್ಟು ಮಾಡಿಬಿಟ್ಟು ಮಲ್ಲಿಗೆ ಹೂವು ಇದೊಂದೇ ಸಾಲು ಓಡಾಡಿದ್ದು ನಾನು. ಇಲ್ಲೇ ದಾಸವಾಳ, ಮಲ್ಲಿಗೆ ಹೂವು, ಸಾಮಂತಿಗೆ ಇದೆಲ್ಲ ಒಂದೇ ಸಾಲಲ್ಲಿ ಇದ್ದಾವಲ್ಲ, ಆ ಸೈಡ್ ಈ ಸೈಡು ಅಷ್ಟು ಓಡಾಡಿ ಮಾಡಿದೆ ನೋಡಿ. ಈ ಗಿಡ ದೊಡ್ಡ ಗಿಡ ಈ ಕಡೆ ಇಡಿಸಿ, ಚಿಕ್ಕವು ಆ ಕಡೆ ಇಡಿಸಿದ್ದೀನಿ ನೋಡಿ. ಅಲ್ಲಿ ದೊಡ್ಡ ಗಿಡ ಇರೋದಕ್ಕೆ ಗೋಡೆ ಪಕ್ಕ ಅಳಿಲು ಕಡಿತಿದ್ವು ಅಂತ ಅದು ಇಡಿಸಿ ಇಡಿಸ್ಬಿಟ್ಟೆ. ಹೇಳ್ಬಿಟ್ಟು ಅವನ್ನೊಂದೇ ಒಂದು ನಾಲ್ಕು ಪಾಟು ಬದಲಾಯಿಸ್ದೆ. ಬದಲಾಯಿಸಾಗಿ ಇದೊಂಚೂರು ವಿಡಿಯೋ ಮಾಡಿದೆ. ಹಾಗೆ ನಿಧಾನವಾಗಿ ಸ್ವಲ್ಪ ಸುಧಾರಿಸ್ಕೊಂಡು ಕೆಲಸ ಮಾಡೋಣ ಅಂದರೆ ಆಗಲಿಲ್ಲ. ಅದು ಸರಿ ಚಳಿ ಶುರುವಾಯ್ತಲ್ಲ ಅಂತ ಬಂದು ಮಲಗಿಬಿಟ್ಟೆ. ಜಾಸ್ತಿ ಜ್ವರನೇ ಸ್ಟಾರ್ಟ್ ಆಯಿತು. ನೈಟು ಎಲ್ಲ ಫುಲ್ಲು ಹಗಲು ನೈಟು ಜ್ವರ ಇತ್ತು. ಆಮೇಲೆ ಮಾತ್ರೆ ಎಲ್ಲ ತೊಗೊಂಡು ಇವಾಗ ಹುಷಾರಾಗಿದ್ದೀನಿ. ಭಾನುವಾರ ಭಾನುವಾರ ಫುಲ್ಲು ರೆಸ್ಟಲ್ಲಿದ್ದು ನಾ ಇದ್ದೆ. ಭಾನುವಾರ ಅರಳಿರೋ ಹೂವನ್ನು ನಮ್ಮ ಮಗ ನನ್ನ ಮೊಮ್ಮಗ ಮಾಡಿರೋವು ಬರ್ತವೆ. ಇದು ನಾನು ಮಾಡಿರೋದು, ಎಲ್ಲವರೆಗೂ ನಾನು ಮಾಡಿದ್ದೆ ಅಂತ ತೋರಿಸ್ತೀನಿ ನೋಡಿ. ಇಷ್ಟು ಹೂವು ಅರಳಿದ್ದು, ಒಂದೇ ದಿನ ಮೂರು ಹೂವು ಅರಳಿತ್ತವತ್ತು. ನೋಡೋಕ್ಕೆ ತುಂಬ ಖುಷಿಯಾಯಿತು. ಯಾಕೆಂದರೆ ಹಿಂದಿನ ದಿನ ನೋಡಿದ್ದೆ ಆ ಮೊಗ್ಗು ಮೂರು ದೊಡ್ಡವಾಗ್ತವೆ ಅಂತ ಗೊತ್ತಿತ್ತು. ಅರಳಿದಾಗ ಮೂರು ಒಟ್ಟಿಗೆ ತುಂಬ ದಿನ ಆಗಿತ್ತಲ್ವ, ಯಾವಾಗಲೂ ಒಂದೊಂದೇ ಹೂವು ಅರಳ್ತಾಯಿದ್ವು. ಮೂರು ನೋಡಬೇಕು ಅಂಥೇಳಿ ಮೇಲೆ ಬಂದೆ. ಹಾಗೆ ಇಷ್ಟೊಂದು ಆಗುತ್ತೆ ಅಂತ ನನಗೂ ಗೊತ್ತಾಗಲಿಲ್ಲ ಜ್ವರ ಬರುತ್ತೆ ಅಂತ. ಬಂದು ವಿಡಿಯೋ ಮಾಡೋಷ್ಟೊತ್ತಿಗೆ ನನಗೆ ಆಗಲಿಲ್ಲ, ಹೋದೆ. ಇದಿಷ್ಟು ನಾನು ವಿಡಿಯೋ ಮಾಡಿದ್ದು ನೋಡಿ ನಿಮಗೆ ಗೊತ್ತಾಗುತ್ತೆ. ತುಂಬ ಹತ್ರದಿಂದ ನಾನು ಮಾಡೋಕ್ಕೋಗಲ್ಲ, ನನ್ನ ಗಾರ್ಡನ್ ಹೆಂಗಿರುತ್ತೋ ಹಂಗೆ ತೋರಿಸ್ಕೊಂಡು ಹೋಗ್ತೀನಿ. ತುಂಬ ಹತ್ರದಿಂದ ಯಾವ ಥರ ಮಾಡ್ತಾರೆ, ಯಾವ ಥರ ಚೆನ್ನಾಗಿ ಕಾಣುತ್ತೆ ಅಂತ ನನ್ನ ಮಗ ಮಾಡೋ ವಿಡಿಯೋಗಳಿಗೆ ನಿಮಗೆ ತೋರಿಸ್ತೀನಿ. ಯಾಕೆಂದರೆ ನಮಗಿಲ್ಲಿ ಬಂದು ನೋಡಿದಾಗ ನಮ್ಮ ಗಾರ್ಡನ್ ಹೆಂಗಿತ್ತೋ ಹಂಗೆ ಕಾಣಿಸ್ಬೇಕು. ತುಂಬ ಹತ್ರದಿಂದ ನೋಡಿಸ್ಬಿಟ್ಟು ಅದು ತುಂಬ ಚೆನ್ನಾಗಿದೆ ಅಂತ ಒಬ್ಬ ಒಂದೊಂದು ಸರಿ ನನಗಿಲ್ಲಿ ಬಂದವ್ರು ಹೇಳಿದ್ದಾರೆ, ವಿಡಿಯೋದಲ್ಲಿ ಯಾವ ಥರ ಇತ್ತು ಗಾರ್ಡನ್ನು ಅದೇ ಥರ ಇದೆ ಅಂತ. ಒಬ್ಬೊಬ್ಬರು ವಿಡಿಯೋ ಗಾರ್ಡನ್ನು ವಿಡಿಯೋದಲ್ಲಿ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಹತ್ರ ಅವ್ರ ಮನೆಗಳಿಗೆ ಹೋಗಿ ನೋಡಿದಾಗ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಹೇಳಿದವರು ನನ್ನ ಹತ್ರ ಇದ್ದಾರೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ ನೋಡಿ. ಇದು ರೋಜಾ ಗಿಡಗಳೆಲ್ಲ ಆಗಲೇ ಮೊನ್ನೆ ಮೊನ್ನೆ ಕ್ಲೀನ್ ಮಾಡಿದ್ನಲ್ವ, ಆಗಲೇ ಅಲ್ಲೊಂದು ಇಲ್ಲೊಂದು ಮಣ್ಣಲ್ಲಿ ಬೇರೆ ಗಿಡಗಳು ಬೆಳೀತಾ ಇದ್ದಾವೆ. ನಿಧಾನವಾಗಿ ಒಂಚೂರು ಕ್ಲೀನ್ ಮಾಡ್ಕೋಬೇಕು. ಇವು ನೀನು ಪೂರ್ತಿ ಕ್ಲೀನೇ ಮಾಡಿಲ್ಲ, ಈ ಕಡೆ ಕನಕಾಂಬ್ರ ಅವು ಜೋಡಿಸಿಟ್ಟಿದ್ದೀವಲ್ವ, ಒಂದೊಂದು ಸಾಮಂತಿಗೆ ಗುಲಾಬಿ ಬಿಟ್ಟರೆ ಇನ್ಯಾವೂ ಕ್ಲೀನ್ ಮಾಡಿಲ್ಲ. ಇನ್ನು ಇವಾಗ ಒಂದು ಎರಡು ದಿನ ಆಗಿತ್ತು ಸ್ಟಾರ್ಟ್ ಮಾಡಿ, ಅವನ್ನೆಲ್ಲ ವಿಡಿಯೋ ಮುಂದಕ್ಕೆ ಬರುತ್ತೆ. ಇನ್ನು ಮೂರನೇ ದಿನ ಸ್ಟಾರ್ಟ್ ಮಾಡಬೇಕಾಗಿತ್ತು ಕ್ಲೀನ್ ಮಾಡೋದು, ಅಷ್ಟೊತ್ತಿಗೆ ಈ ಥರ ಆಯಿತು. ನಾನು ಇಲ್ಲಿ ರೋಜಾ ಗಿಡ ಎಲ್ಲ ಕಟಿಂಗ್ ಇಟ್ಟಿದ್ದು ಕೂಡ ಇಲ್ಲಿ ಎರಡು ಮೂರು ಇದ್ವು, ಅವನ್ನು ತಂದು ಒಟ್ಟಿಗೆ ಇಟ್ಟಿದ್ದೀನಿ. ಇದು ಕಟಿಂಗಿಂದನೇ ಬಂದಿರೋದು. ವೈಟು ಅಂದರೆ ತುಂಬ ದೊಡ್ಡದಾಗಿ ಬಿಡುತ್ತೆ, ಚಿಕ್ಕ ಗಿಡ ಅಂತ ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಚಿಕ್ಕದಾಗೆ ಹೂವು ಬಿಟ್ಟಿದೆ. ಮಲ್ಲಿಗೆ ಹೂವು ಇದು, ಉಡುಪಿ ಮಲ್ಲಿಗೆ ಪ್ರೂನ್ ಮಾಡಬೇಕು ಅಂತ ಹೇಳಿದ್ನಲ್ವ, ಇನ್ನೂ ಮಾಡೋಕ್ಕಾಗಿಲ್ಲ, ಮಾಡ್ತೀನಿ ನಿಧಾನವಾಗಿ ಒಂದೊಂದೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನೀವು ಹೇಳ್ದಂಗೆ ತುಂಬ ಜಾಸ್ತಿನೂ ಈ ಸರಿ ಕೆಲಸ ಮಾಡಲ್ಲ ನಾನು, ಸುಧಾರಿಸ್ಕೊಂಡೇ ಮಾಡ್ತೀನಿ. ಆಮೇಲೆ ಇದು ನೋಡಿ ಮುಂದಿನ ವಿಡಿಯೋದಾಗ ತೋರಿಸ್ತೀನಿ. ಅದೊಂಚೂರು ಹಸಿರಿತ್ತು, ಆ ಗಿಡ ಸತ್ತೇ ಹೋಯ್ತು. ಮತ್ತು ದಾಸವಾಳ ಸುಮಾರು ಏಳು ತಿಂಗಳು ಎಂಟು ತಿಂಗಳಿಂದ ಹಂಗು ಹಿಂಗು ಚಿಗುರಿ ಚಿಗುರಿ ಕೊನೆಗೆ ಹೋಯ್ತು. ಇಲ್ಲಿ ಆನ ಇದು ಚೇಪೆಕಾಯಿ ಗಿಡ ಕಾಯಿ ಆಗ್ತಾಯಿದ್ದಾವೆ, ದೊಡ್ಡವು ಆಗ್ತಾಯಿದ್ದಾವೆ. ಇಲ್ಲಿ ಮುಂದ್ಗಡೆ ಎಷ್ಟಿತ್ತೋ ಅಷ್ಟು ಮಾಡ್ಕೊಂಬಂದೆ ವಿಡಿಯೋ. ಸುಮಾರು ನಾಲ್ಕು ನಿಮಿಷ ಐದು ನಿಮಿಷ ಏನೋ ನಾನು ಅಲ್ಲಿದ್ದು, ಐದು ನಿಮಿಷದ ವಿಡಿಯೋ ಮಾಡಿದ ತಕ್ಷಣ ಹೊರ್ಟೋದೆ. ಆಮೇಲೆ ಇದು ನನ್ನ ಮೊಮ್ಮಗ ತೆಗೆದಿರೋದು. ತಿರ್ಗಾ ಮಾರನೇ ದಿನವೂ ಎರಡು ಮೂರು ಹೂವು ಅರಳಿದೆ ಇದರಲ್ಲಿ, ನೋಡಿ ಖುಷಿಯಾಯಿತು. ನಾನು ತಿರ್ಗಾ ರಾತ್ರಿಯೂ ಹೋಗಲಿಲ್ಲ ಅಲ್ವಾ, ನಂಗೆ ಗೊತ್ತಾಗಿಲ್ಲ. ಇವು ಮಲ್ಲಿಗೆ ಹೂವು, ಇದು ಬಳ್ಳಿ ಥರ ಬಂದಿದ್ದೆಲ್ಲ ಈ ಕಡೆ ಇಟ್ಟಿದ್ನಲ್ವ, ಸರಿ ಇದನ್ನು ನಾನೇ ತೆಗೆದಿದ್ದು ಮಲ್ಲಿಗೆ ಹೂವು. ಆ ಸಾಲು ಓಡಾಡಿದ್ನಲ್ವ ಅದನ್ನೆಲ್ಲ ನಾನೇ ತೆಗೆದಿದ್ದು. ಸುಮಾರು ನಾಲ್ಕು ನಿಮಿಷ ಐದು ನಿಮಿಷ ವಿಡಿಯೋ ಮಾಡಿದ್ದೀನಿ ಅನಿಸುತ್ತೆ. ಆಮೇಲೆ ಇದು ಮತ್ತೆ ಶುರುವಾಗಿತ್ತು ಹೂವು ಅಂತ ಹೇಳಿದ್ನಲ್ವ, ಆ ಹೂವು ನೋಡಿ ಕಿತ್ತಿದೆ. ಅದರಲ್ಲಿ ಕೆಳಗಡೆ ಒಂಚೂರು ಒಣಗ್ದಂಗೆ ಆಗಿತ್ತು, ಯಾಕೆ ಅಂತ ಗೊತ್ತಿಲ್ಲ, ಮೊಗ್ಗಿದ್ದಾಗಲೇ ಆ ಥರ ಆಗಿರಬೇಕು, ಅದಕ್ಕೆ ಒಣಗೋಗಿತ್ತು. ಆಮೇಲೆ ಇಲ್ಲೊಂಚೂರು ಎಲ್ಲ ಕೆಳಗೆ ಬಿದ್ದೋಗಿದ್ವಲ್ಲ ಗಾಳಿಗೆ, ಮಳೆ ಬ ಮಳೆನೂ ಕಮ್ಮಿ ಆಯಿತು. ಎರಡು ದಿನದಿಂದ ನೀರು ಹಾಕ್ತಾಯಿದ್ದೇವೆ ಗಿಡಕ್ಕೆ. ಸಾವಂತಿಗೆ ಮಾತ್ರ ತುಂಬ ಚೆನ್ನಾಗಿ ಬಿಡ್ತಾಯಿದ್ದಾವೆ. ಇದು ಬರೋ ತಿಂಗಳಷ್ಟೊತ್ತಿಗೆ ಇವನ್ನೆಲ್ಲ ರೀಪಾಟ್ ಮಾಡ್ಕೋಬೇಕು ನಾನು. ವರ್ಷಕ್ಕೊಂದು ಸರಿ ರೀಪಾಟ್ ಮಾಡ್ಕೊಂಡು ನಾನೆಲ್ಲ ಸಸಿಗಳು ಮಧ್ಯಕ್ಕೆ ಇಟ್ಕೊಂಬಿಡ್ತೀನಿ. ಯಾಕೆಂದರೆ ವರ್ಷದ ತನಕ ನಮಗೆ ಪಾಟ್ ಕ್ಲೀನಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಪಾಟ್ ತುಂಬ ಸಸಿಗಳೇ ಬಂದರೆ ಪಾಟ್ ಕ್ಲೀನ್ ಮಾಡೋಕ್ಕೂ ಆಗೋಲ್ಲ, ಅವಾಗ ತುಂಬ ಕಸನೂ ಬೆಳೆಯುತ್ತೆ, ಜಾಸ್ತಿ ಬೆಸ್ಟು ಅಟ್ಯಾಕ್ ಆಗುತ್ತೆ. ಅದಕ್ಕೆ ವರ್ಷಕ್ಕೊಂದು ಸರಿ ನಾನು ಇರೋ ಜಾಸ್ತಿವೆಲ್ಲ ತೆಗೆದ್ಬಿಟ್ಟು ಒಂದು ಕಡೆ ಇಡ್ತೀನಿ, ಚೆನ್ನಾಗಿರೋ ಹೆಲ್ದಿಯಾಗಿರೋ ಸಸಿಗಳು. ನೋಡಿ ಇವತ್ತೊಂದು ಕೇಸರಿಯಾಗಿ ಅರಳಿದೆ. ಇದು ನನ್ನ ಮೊಮ್ಮಗ ಮಾಡಿರೋದು, ಬೆಳಗ್ಗೆನೆ ಭಾನುವಾರನೇ ಮಾಡಿರೋದು ಇದು, ಭಾನುವಾರ ಅವ್ನು ಮಾಡಿರೋದು. ಚೆನ್ನಾಗಿ ತೆಗ್ದಿದ್ದಾನೆ ವಿಡಿಯೋ. ಇವತ್ತೆರಡು ಹೂವು ಅರಳಿದೆ ಇದರಲ್ಲಿ, ಕೇಸರಿ ಕಲರಲ್ಲಿ. ಇವಾಗ ನಿಧಾನವಾಗಿ ಅದು ಜಾಸ್ತಿ ಆಗ್ತಾಯಿದೆ ಹೂವು, ನೋಡಿ ಖುಷಿ ಆಯಿತು. ನಾನು ಹೇಳ್ತೀನಿ, ನಾನು ಹೋಗದೇ ಇದ್ರೂ ಈ ನಡುವೆ ಹೂವು ಇರುತ್ತಲ್ಲ, ಹೂವು ಆಗಿರೋ ವಿಡಿಯೋಗಳು ತಕ್ಕೊಂಬರ್ರಿ ಅಂತ.
ಎಲ್ಲೋ ಒಂದು ಅರಳಿದೆ. ಅದು ಇವನಿಗೆ ಕಳಿಸಿ ಸ್ವಲ್ಪ ಹೊತ್ತಿಗೆ ನನ್ನ ಮೊಮ್ಮಗನೂ ಒಂದು ಸ್ವಲ್ಪ ಸರಿ ನನ್ನ ಮಗನೂ ನನ್ನ ಮೊಮ್ಮಗ ತೆಗಿತಾ ಇದ್ದಂಗೆ ನನ್ನ ಮಗನೂ ಬೆಳಗ್ಗೆನೇ ವಿಡಿಯೋ ಮಾಡಿ ಅವನು ಕಳಿಸಿದ್ದಾನೆ, ನೋಡಲಿಲ್ಲ ನಾನು. ಮಧ್ಯಾಹ್ನ ನೋಡಿಬಿಟ್ಟು ಎಡಿಟ್ ಮಾಡಿ ನೈಟ್ ವಾಯ್ಸ್ ಕೊಟ್ಬಿಟ್ಟು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಒಂದು ಅರಳಿದೆ, ನನ್ನ ಮೊಮ್ಮಗನ ಕೈಯೇ ಇದು. ಇವನು ತೆಗ್ದಿರೋ ವಿಡಿಯೋ ಫಸ್ಟ್ ನಾನು ತೆಗ್ದಿರೋದು, ಇದು ಸೆಕೆಂಡ್ ಇವನು ತೆಗ್ದಿರೋದು. ಇನ್ನು ಮುಂದೆ ಬರುತ್ತೆ ನೋಡಿ, ಅದು ನಿಮಗೆ ಗೊತ್ತಾಗ್ಬಿಡುತ್ತೆ ನಾವು ತೆಗೆದಿರೋ ವಿಡಿಯೋ ಅಲ್ಲ ಅಂತ ಗೊತ್ತಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತವೆ ಅವು. ಆಮೇಲೆ ಇದೊಂದು ನೋಡಿ, ಅದೇ ಥರ ಕೇಸರಿ ಬಿಡುತ್ತಲ್ಲ ಅದೇ ಥರ ಲೆಮನ್ ಎಲ್ಲೋ ಇದು. ಇದು ಒಂಥರ ಪಿಂಕು. ಇದಂತೂ ಡೈಲಿ ಒಂದೊಂದು ಹೂವು ತಪ್ಪದೇ ಇರುತ್ತೆ, ಖುಷಿಯಾಗುತ್ತೆ ನೋಡೋಕ್ಕೆ. ಅದು ಒಂದೇ ಗಿಡ ಇರೋದು, ಅದರದ್ದೊಂದು ಕಟಿಂಗ್ ಇಟ್ಟು ನೋಡ್ಕೋಬೇಕು. ನೋಡಿ, ಈ ಕಡೆ ಒಂದು ಅರಳಿದೆ, ಇದು ಎರಡು ಅರಳಿದೆ, ನೋಡಿ ಖುಷಿ ಆಯಿತು. ಲೈಟ್ ಲೆಮನ್ ಒಂಥರ ವಿಡಿಯೋದಲ್ಲಿ ನಿಮ್ಗೆ ಅಷ್ಟು ಕೆಳಗಡೆ ಕಾಣುತ್ತೆ, ಮೇಲ್ಗಡೆ ಬಿಸಿಲಿಗೆ ಅದೊಂಥರ ಕಾಣುತ್ತೆ. ಆಮೇಲೆ ಇದು ಮಾಮೂಲಿ ಪಿಂಕು. ಇದು ಈ ಸೈಡ್ ಮೊನ್ನೆ ಅದೇ ಆಪಿ ಬಿಡಿಸ್ಬಿಟ್ಟಿತ್ತು ಅಂದ್ನಲ್ಲ, ಅದು ರೀಪಾಟ್ ಮಾಡಿರೋದು. ಅದೊಂದು ಸ್ವಲ್ಪ ಎಲೆಗಳು ಡಲ್ ಇದ್ದಾವೆ, ಆದರೂ ಹೂವು ಅರಳ್ತಾ ಇದ್ದಾವೆ. ನಾವೇನು ಬೇರೆ ಡಿಸ್ಟರ್ಬ್ ಮಾಡಿಲ್ಲ. ನೋಡಿ, ಇಲ್ಲಿಂದ ನನ್ನ ಮಗ ತೆಗೆದಿರೋ ವಿಡಿಯೋಗಳು. ರೈನ್ಲಿ ಒಂದೇ ಒಂದು ಪಿಂಕ್ ಅರಳಿದೆ, ನಾನು ನೋಡೇ ಇಲ್ಲ ಅದನ್ನು, ಅರಳಿದೆ. ಆಮೇಲೆ ಇದು ದೇವಗಣಗ್ಲೆ ಗಿಡ, ಆಮೇಲೆ ರೋಜಾ ಗಿಡ ನೋಡಿ, ನಾನು ತೆಗೆದಾಗೂ ಇವಾಗೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇಷ್ಟು ಹತ್ರದಿಂದ ತೆಗೆದಾಗ ಚೆನ್ನಾಗಿ ಕಾಣಿಸ್ತವೆ, ಯಾವುದೇ ಆಗಲಿ ಚೆನ್ನಾಗಿ ಕಾಣಿಸ್ತವೆ. ನಾವು ಇಷ್ಟು ಹತ್ರದಿಂದ ತೆಗೆದಾಗ ಆಮೇಲೆ ಆಮೇಲೆ ಫೋನ್ ಕ್ವಾಲಿಟಿ ಚೆನ್ನಾಗಿದ್ದಾಗ ಕಲರು, ಆಮೇಲೆ ವಿಡಿಯೋ ನೋಡೋಕೆ ಲುಕ್ಕು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಇದು ಮಾತ್ರ ಎಲೆ ಇದೇ ಥರ ಇದೆ, ಡಬಲ್ ಶೇಡು, ಹುಳ ಬಂದಿರೋದು ಅಲ್ಲ ಏನಲ್ಲ. ಆಮೇಲೆ ಇದೊಂದು ಹತ್ತಿರ ಸ ಚಿಕ್ಕ ಪಾಟ್, ಇದು ಚಿಕ್ಕ ಪಾಟಲ್ಲಿ ದೊಡ್ಡ ಪಾಟಲ್ಲಿ ಚಿಕ್ಕ ಪಾಟ್ ಇಟ್ಟಿದ್ದೀನಿ, ಅದ್ರಾಗ ಅರಳಿರೋ ಹೂವು. ಈ ಥರ ಇಷ್ಟು ಹತ್ರದಾಗಿ ನಮ್ಮ ಫೋನಲ್ಲಿ ಅಷ್ಟು ನೀಟಾಗೂ ಬರೋಲ್ಲ. ಇದು ಬಾರ್ಬರಸ್ ಚೆರಿ ಹೂವು, ಅದನ್ನು ತೆಗೆದಿದ್ದಾನೆ. ಏನೇನು ಹೂವು ಕಾಣಿಸಿದೆಯೋ ಅವನಿಗೆ ಅಷ್ಟು ತೆಗೆದಿದ್ದಾನೆ. ಇವೆಲ್ಲ ನೋಡ್ಬಿಟ್ಟು ನನ್ನ ಗಾರ್ಡನಲ್ಲಿ ಇಷ್ಟು ಹೂವು ಇದೆಯಾ ಅಂತ ನನಗೆ ಅನ್ನಿಸ್ತು. ಯಾಕೆಂದರೆ ನಾವು ಇಷ್ಟೊಂದು ಹತ್ರವಾಗಿ ತೆಗೆದು ನೋಡಿ ಇರಲ್ಲ, ಸ್ವಲ್ಪ ನೋಡ್ತೀವಿ, ಎಲ್ಲೆಲ್ಲಿ ದೊಡ್ಡದಾಗಿ ಕಾಣಿಸುತ್ತೋ ಅಲ್ಲಿ ನೋಡಿರ್ತೀವಿ, ಅಷ್ಟು ಮಾತ್ರ ವಿಡಿಯೋ ಮಾಡ್ಕೊಂಡು ನಮ್ಮ ಕೆಲಸ ಶುರು ಮಾಡಿರ್ತೀವಲ್ವ. ಇಷ್ಟು ಹತ್ರವಾಗಿ ಎಲ್ಲರೂ ಒಂದೇ ದಿನ ನಾನು ವಿಡಿಯೋದಲ್ಲಿ ಎಲ್ಲ ನೋಡಿದಾಗ ಇಷ್ಟೊಂದು ಹೂವು ಇದೆಯಾ ಅಂತ ನನಗೆ ಅನ್ಮ ಇಷ್ಟೊಂದು ಗಾರ್ಡನಲ್ಲಿ ಮಳೆ ಬಂದಮೇಲೆ ಇಷ್ಟೊಂದು ಹೂವು ಅರಳಿದೆಯಾ ಅಂತ ನೋಡಿ ತುಂಬ ಖುಷಿಯಾಯಿತು. ಇವಂದರೆ ದೂ ಅಲ್ಲೊಂದು ಇಲ್ಲೊಂದು ಬೇರೆ ಬೇರೆ ಕಡೆ ಎಲ್ಲ ಇರುತ್ತಲ್ವ, ಅಲ್ಲೆಲ್ಲ ಒಂದೊಂದು ಸರಿ ನಾವು ಆ ಸಾಲು ಹೋಗೇ ಇರಲ್ಲ ಕೆಲಸ ಇರೋದ್ರಿಂದ. ಇಲ್ಲಾಂದರೆ ದಿನ ಓ ಒಂದು ಕಡೆ ಓಡಾಡಿ ಬರ್ತೀವಿ. ಆಮೇಲೆ ಇದು ಅರಳಿದೆ ನೋಡಿ, ಇದು ನಾನು ಬೀಜನೇ ಹಾಕಿಲ್ಲ, ಮೊದಲೇ ಯಾವಾಗೋ ಎರಡು ವರ್ಷದ ಕೆಳಗೆ ಬೀಜ ಹಾಕಿರೋದು. ಅದು ಎಲ್ಲೋ ಒಂದು ಮಣ್ಣಲ್ಲಿ ಉದುರ್ಬಿಟ್ಟು ಹೂವು ಬಿಡ್ತಾನೆ ಇರುತ್ತೆ, ಬಳ್ಳಿ ಟೈಪ್ ಅದು. ಆಮೇಲೆ ಇದು ಅಷ್ಟೇ, ಮೊನ್ನೆ ಕ್ಲೀನ್ ಮಾಡಿದ್ದೆ ಇದು ಆಲ್ರೆಡಿ ಮೊನ್ನೆ. ಇದ್ರ ವಿಡಿಯೋ ಮುಂದೆ ಬರುತ್ತೆ ನಿಮಗೆ ಕ್ಲೀನ್ ಮಾಡಿರೋದು. ಅವು ಹೂವು ನಾನು ಕ್ಲೀನ್ ಮಾಡಿದಾಗ ಹೂವು ಇರಲಿಲ್ಲ, ಅರಳಿದೆ. ಆಮೇಲೆ ಸೇವಂತಿಗೆನೂ ನಿಧಾನವಾಗಿ ವೈಟು ರೆಡಿ ಆಗ್ತಾಯಿದ್ದಾವೆ. ಇನ್ನು ನೆಕ್ಸ್ಟು ಸಸಿಗಳು ಕ್ಲೀನ್ ಮಾಡಿ ಇಟ್ಟಾಗ ಇನ್ನೂ ಚೆನ್ನಾಗಿ ಜಾಸ್ತಿನೇ ಹೂವು ಬಿಡುತ್ತಿವು. ಆಮೇಲೆ ಇದು ಪಿಂಕ್ ಮಾತ್ರ ಯಾವಾಗಲೂ ವರ್ಷ ಇಡೀ ಬಿಡುತ್ತೆ. ನೋಡ್ತಾ ಇದ್ದಾಗ ಒಂದೊಂದು ಒಂದು ಗಿಡ ಹೂವು ಬಂದು ಅದು ಹೂವು ಮುಗಿದ ತಕ್ಷಣ ಕಡ್ಡಿನ ಕೆಳಗಡೆಯಿಂದ ಕಟ್ ಮಾಡಿಬಿಟ್ರೆ ಪಕ್ಕದಲ್ಲಿರೋ ಸಸಿಗಳು ದೊಡ್ಡವಾಗಿ ಹೂವು ಬಿಡ್ತಾ ಇರುತ್ತೆ. ಇದೊಂದು ಗಿಡ, ಇದನ್ನಂತೂ ನಾನು ಎಷ್ಟು ಜನಕ್ಕೆ ಕೊಟ್ಟಿದ್ದೀನೋ ಲೆಕ್ಕವೇ ಇಲ್ಲ. ಒಬ್ಬೊಬ್ಬರು ಬೆಳೆಸ್ಬಿಟ್ಟು ನೆನ್ಸ್ ನಮ್ಮನ್ನ ನೆನೆಸ್ಕೊತಾರೆ ಅಮ್ಮ ಕೊಟ್ಟಿದ್ದು ಅಂತ. ಒಬ್ಬೊಬ್ರಿಗೆ ಬರಲಿಲ್ಲ ಅಂತ ಹೇಳ್ತಾರೆ. ನಾನು ಕೊಡೋದಂತೂ ಒಳ್ಳೆ ಮನಸ್ಸಿಂದನೇ ಕೊಟ್ಟಿರ್ತೀನಿ, ಏನೋ ಅವ್ರ ಲಕ್ಕು ಅದು. ಆಮೇಲೆ ಇದು ಒಂದು ಬಿಳೀದು, ಒಂದು ಚಿಕ್ಕದಿದೆ, ಒಂದು ದೊಡ್ಡದಿದೆ, ಅದೇನು ಚೇಂಜೋ ಏನೋ ಗೊತ್ತಿಲ್ಲ. ಇದ್ರ ಹೆಸರು ನನಗೆ ಗೊತ್ತಿರಲಿಲ್ಲ, ಮೊನ್ನೆ ಇಂದ್ರ ಪುಷ್ಪ ಅಂತ ಪುಷ್ಪ ಪ್ರಪಂಚ ಅವರು ಹೇಳಿದ್ದು ನನಗೆ. ಇದು ಡಬಲ್ ಪೆಟಲ್ ಮಲ್ಲಿಗೆ ಹೂವು. ಇದು ಈ ಸರಿ, ಹೋದ ಸರಿ ಅಂತೂ ಇದು ಬರೀ ಒಂದು ನಾಲ್ಕೈದು ಹೂವು ಬಿಟ್ಟಿತ್ತು, ಈ ಸರಿ ಚೆನ್ನಾಗಿ ಬಿಟ್ಟಿದೆ. ಇದು ಮೆಕ್ಸಿಕ್ ಮೆಕ್ಸಿಕನ್ ಪೆಟೋನಿಯಾ ವೈಟು, ಅಮೃತ ಬಳಗ ಕಳಿಸಿದ್ದಿದ್ದು ಸಸಿ. ಆಮೇಲೆ ಇದು ಕಟಿಂಗ್ ಇಟ್ಟು ಬೆಳೆಸಿದ್ದು ನಾನು, ನಂದಿ ಬಟ್ಲು. ಇದು ದಿನಾ ಒಂದೊಂದು ಹೂವು ಬಿಡ್ತೈತೆ, ನೋಡಿ ಖುಷಿ ಆಯಿತು. ಇದು ಗಲಾಟೆ ಹೂವು, ನಮ್ಮ ಅಣ್ಣನ ನೆನಪಿದು. ಇದನ್ನು ನೋಡಿದರೆ ನಮ್ಮ ಅಣ್ಣನ ಆ ತೋಟ ಮಾಡಿದಾಗ ಹಾಕಿದ್ದು ಬೀಜ ತಂದಿದ್ದು. ಇದು ಹೋಯ್ತು ಅಂದ್ಕೊಂಡಿದ್ದೆ, ಸದ್ಯ ಹಂಗೇ ನೆನಪಾಗಿ ಉಳಿದಿದೆ. ನಿಧಾನವಾಗಿ ಅಲ್ಲೊಂದು ಇಲ್ಲೊಂದು ಅದರ ಬೀಜ ಮಾಡ್ಕೋಬೇಕು ಈ ಸರಿ. ಅದ್ರ ಬೀಜ ಮಾಡ್ಕೊಂಡು ಹಾಕೋದೇ ತುಂಬ ಕಷ್ಟ. ಈ ಕಡೆ ಸಿಂಗಲ್ ಎಸ್ಲಿರೋದೆಲ್ಲ ಲಾಲ್ಬಾಗಿಂದ ತಂದಿದ್ದು, ಅದೇನು ನನಗೆ ಸಿಂಗಲ್ ಡಬಲ್ ಇತ್ತು ಪೋಸ್ಟ್ರ್ ಮೇಲೆ, ನೋಡಿದರೆ ಸಿಂಗಲ್ ಬಂದಿದೆ. ಇದೆಲ್ಲ ನನ್ನ ಮಗ ತೆಗೆದಿರೋದು ನೋಡಿ. ಅದಕ್ಕೆ ಹೂವುಗಳು ನಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಡಬಲ್ ಪೆಟಲ್ ಮಲ್ಲಿಗೆ ಮೊಗ್ಗು ಪ್ರತಿಯೊಂದನ್ನು ಸೆರೆ ಹಿಡ್ದಿರ್ತಾನೆ ಅವನು. ಆಮೇಲೆ ಇದು ಒಂದು ಟಿಕೋಮಾ ಅಂತ, ಇದು ಎಲ್ಲೋ ಅರಳಿದೆ, ಕೇಸರಿ ಮುಗ್ದಿದೆ ಇವಾಗ. ಅದನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ, ಇವೆಲ್ಲ ಆಲ್ರೆಡಿ ಕ್ಲೀನ್ ಮಾಡಿದ್ದೀನಿ ಗಿಡಗಳು. ನೆಕ್ಸ್ಟ್ ವಿಡಿಯೋಗಳಿಗೆ ಬರ್ತವೆ. ಯಾಕೆಂದರೆ ನನಗೆ ಹೆಚ್ಚು ಕಮ್ಮಿ ಒಂದು ವಾರದ ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಬಿಟ್ಟಿರ್ತೀನಿ ಕೆಲಸ ಇರೋದಕ್ಕೆ, ಅದಕ್ಕೆ ಡೇಟ್ ಹಾಕ್ಬಿಟ್ಟು. ಅದರಿಂದ ನೀವು ಹುಷಾರಿಲ್ದಿದ್ರೂ ವಿಡಿಯೋ ಮಾಡ್ತಾರೆ ಅನ್ಕೋಬೇಡಿ. ಮಧ್ಯದಲ್ಲಿ ನನಗೆ ಒಂದು ಎರಡು ದಿನ ರಜೆ ತಗೊಂಡಾಗಲೂ ವಿಡಿಯೋಗಳು ನಿಂತ್ಕೋಬಾರ್ದು ಅಂತ ಆ ಥರ ಮಾಡಿರ್ತೀನಿ. ಇಲ್ಲಿ ಯಾವ ಎಷ್ಟು ಹೂವು ಇದ್ದಾವೆ ಅಂತ ನೀವೇ ನೋಡಿ. ಸಾಧ್ಯವಾದರೆ ಅವೆಷ್ಟು ಹೂವು ಇದ್ದಾವೆ ಅಂತ, ಎಷ್ಟು ಥರ ಹೂವು ಇದೆ ಅಂತ ಕಮೆಂಟ್ ಮಾಡಿ. ಇದು ಹಣ್ಣಿನ ಗಿಡದಲ್ಲೂ ಯಾವ್ಯಾವ ಹೂವು ಅಂತ ತೋರಿಸಿದ್ದೀನಿ ಅಂತೇಳಿ. ಇದು ದಾಳಿಂಬೆ ಗಿಡ ಅಷ್ಟು. ಆಮೇಲೆ ಬಾರ್ಬರಸ್ ಚೆರ್ರಿ, ಚೇಪೆ ಗಿಡ, ಮೂರು ಗಿಡನೂ ತೋರಿಸಿದ್ದೀನಿ ಈ ಸರಿ. ಹಣ್ಣಿನ ಗಿಡ, ಮೂರು ಹಣ್ಣಿನ ಗಿಡ, ಬೇರೆ ಹೂವಿನ ಗಿಡಗಳು ಎಷ್ಟಿದ್ದಾವೆ ಅಂತ ನಾನು ಎಣಿಸಿಲ್ಲ. ನೀವು ನೋಡಿದವ್ರು ಎಣ್ಸೋಕೆ ಇಷ್ಟ ಆದರೆ ಎಣಿಸ್ಬಿಟ್ಟು ಹೇಳಿ, ಖುಷಿಯಾಗುತ್ತೆ ನನಗೆ. ಇದು ಇನ್ನೂ ಒಂದು ಸರಿ ಹತ್ತಿರದ, ಇದು ತುಂಬ ಹೂವು ಬಿಟ್ಟಿತ್ತು. ಒಂದು ಸರಿ ಹೂವು ಬಿಟ್ಟಾದಮೇಲೆ ಬ್ರಾಂಚಸ್ ಕಟ್ ಮಾಡಬೇಕಾಗಿತ್ತು. ಕಟ್ ಮಾಡದೇ ಇರೋದಕ್ಕೆ ಅದು ಒಂದೊಂದೇ ಹೂವು ಬಿಟ್ಟಿದೆ. ಆಮೇಲೆ ಇದು ನಾಟಿದು, ಇದು ಮೊಗ್ಗು ಹೂವು ಎಲ್ಲ ತೆಗ್ದಿದ್ದಾನೆ ಅವನು. ನಾವು ಬರೀ ಹೂವು ಮಾತ್ರ ಕ ಸೆರೆ ಹಿಡಿತೀವಲ್ವ, ಅವ್ರು ಹಂಗಲ್ಲ, ಪೂರ್ತಿ ಮೊಗ್ಗಿಂದ ಹಿಡಿದು ಹೂವು ಯಾವ ಥರ ಹೂವು ಇರುತ್ತೆ ಅನ್ನೋದು ತೋರಿಸ್ತಾರೆ.
ಅದಕ್ಕೆ ಅದು ಅವ್ರಿಗೆ ಫೋಟೋಗ್ರಾಫರ್ ಅಂತ ಹೇಳೋದು, ನಮ್ಮ ನಾವಲ್ಲ. ನೋಡಿ, ಇದು ಅದು ಮೊಗ್ಗು, ಇದು ಹೂವು, ಈ ಥರ. ಪಿಂಕೂ ಅದೇ ಥರ ತೋರಿಸ್ತಾ, ಇದು ಕೇಸರಿನೂ ಅದೇ ಥರ ತೋರಿಸಿದ್ದಾನೆ. ಇದರು ನನ್ನ ಮೊಮ್ಮಗನೂ ತೆಗ್ದಿದ್ದಾನೆ ಈ ವಿಡಿಯೋ, ಅವನು ತೆಗ್ದಿದ್ದಾನೆ. ಎರಡರಲ್ಲಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಎಲೆಗಳು ಕೂಡ ಅವನು ಎಷ್ಟು ನೀಟಾಗಿ ತೆಗ್ದಿದ್ದಾನೆ ಅಂದರೆ, ಅದು ಅಲ್ಲದೆ ಸ್ವಲ್ಪ ಜಾಸ್ತಿದೆ ಅದದ್ದು, ಆದ್ರೂ ಆ ದುಡ್ಡು ಫೋನೊಂದೇ ಜಾಸ್ತಿದು ಅಲ್ಲ, ತೆಗಿಯೋ ಚ ಇದು ಚಳ ಕೈ ಚಳಕನೂ ನಮಗೆ ಇರಬೇಕಲ್ವ. ನೋಡಿ, ಪಿಂಕು ಎಷ್ಟು ಚೆನ್ನಾಗಿ ರಿಯಲ್ ಪಿಂಕ್ ಇದೇ ಥರ ಇರೋದು ಹೂವು ಅರಳಿದಾಗ, ಅದು ಎಷ್ಟು ನೀಟಾಗಿ ಆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ನಮ್ಮದು ಸ್ವಲ್ಪ ಲೈಟ್ ಆಗ್ಬಿಡುತ್ತೆ ನಮ್ಮ ಕ್ಯಾಮ್ರಾದಲ್ಲಿ. ಇದು ಅಷ್ಟೇ ರಿಯಲ್ ಕಲರು ಪಿಂಕ್, ಜಾಸ್ತಿ ಪಿಂಕ್ ಇರುತ್ತೆ, ಚಿಕ್ಕ ಚಿಕ್ಕದಾಗಿ ಹೂವು ಬಿಡುತ್ತೆ, ಜಾಸ್ತಿ ಹೂವು ಬಿಡುತ್ತೆ. ಈ ನಡುವೆ ಸ್ವಲ್ಪ ಗಿಡ ಚೇತರಿಸ್ಕೊಂಡಿದೆ. ಇದು ಒಂದು ಎಲ್ಲೋ, ಎಲ್ಲೋನೂ ಅಷ್ಟೇ ಸೇಮ್ ಕಲರು ಕಾಣುತ್ತೆ ವಿಡಿಯೋದಲ್ಲಿ. ನೋಡಿ ಖುಷಿ ಆಯ್ತು ನನಗೆ, ಆಶ್ಚರ್ಯ, ನನ್ನ ಗಾರ್ಡನಲ್ಲಿ ಇಷ್ಟೊಂದು ಹೂವು ಇದ್ದಾವ, ಇಷ್ಟು ಚೆನ್ನಾಗಿದ್ದಾವ ಅಂತ ಅನ್ನಿಸ್ತು ಆ ವಿಡಿಯೋಗಳೆಲ್ಲ ನೋಡಿದ ಮೇಲೆ. ಅವನ್ನೆಲ್ಲ ಎಡಿಟ್ ಮಾಡಿ ನಿಮ್ಮ ಜೊತೆಗೆ ಹಾಕಿದ್ದೀನಿ, ಇಷ್ಟಪಡ್ತೀರಾ ಅಂತ ಹಾಕಿದ್ದೀನಿ. ಇಷ್ಟಪ ಇದು ಶಾರ್ಟ್ಗೆ ಹಾಕಲಿ ಅಂತ ಹಾಕಿದ್ದಾನೆ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ.